ನಮಸ್ಕಾರ ನನ್ನ ಹೆಸರು ವಿವಾನ್ ಕೆ ಕೆ ಅಂತ ಇದು ನನ್ನ ಮೊದಲ ಚಿತ್ರ ಸೊ ಜಾಸ್ತಿ ಟೈಮ್ ತಗೊಳ್ಳಲ್ಲ ಮೂರು ಸೆಗ್ಮೆಂಟ್ ಅಲ್ಲಿ ಮೂರು ವರ್ಗದ ಜನಕ್ಕೆ ನಾನು ಥ್ಯಾಂಕ್ಸ್ ಹೇಳ್ಬೇಕಾಗತ್ತೆ ಮೊದಲನೇದಾಗಿ ನಮ್ಮ ಗುರುಗಳು ಇಮ್ಮಡಿ ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಒಂದೇ ಒಂದು ಫೋನ್ ಕಾಲ್ ಮಾಡಿದ ತಕ್ಷಣ ಅವರ ಕೆಲಸವನ್ನು ಪಕ್ಕಕ್ಕಿಟ್ಟು ನನಗೋಸ್ಕರ ಬಂದಿದ್ದಾರೆ ಅವ್ರ ಜೊತೆಗೆ ಇಷ್ಟು ಜನ ಬಂದಿರೋದಕ್ಕೆ ನನ್ನ ಜನ್ಮದ ಪುಣ್ಯ ಆಮೇಲೆ ಎರಡನೇದು ಐ ವೆರಿ ಸಾರಿ ಟು ಸೇ ದಿಸ್ ನನ್ನ ತಂದೆ ತಾಯಿ ನನ್ನ ಫ್ರೆಂಡ್ ಅಂಕುಶ್ ಅಂತ ಒಬ್ಬ ಇವ್ರಿರ್ಲಿಲ್ಲ ಅಂದಿದ್ರೆ ನಾನು ಈ ಸಿನಿಮಾದಲ್ಲಿ ಭಾಗಿಯಾಗ್ತಾ ಇರ್ಲಿಲ್ಲ ಅದ್ರ ಜೊತೆಗೆ ಇಡೀ ಚಿತ್ರತಂಡ ಇರೋದಕ್ಕೆ ಇವತ್ತು ನಾನು ಹೀರೋ ಅಂತ ಅನ್ಸ್ಕೊಂತ ಇದ್ದೀನಿ ಅಂಡ್ ಆಂಡ್ ತೀರ್ಥಯುಗದಲ್ಲಿ ಒಂದು ಯುದ್ಧ ನಡೆಯುತ್ತೆ ಆ ಯುದ್ಧದಲ್ಲಿ ಲಕ್ಷ್ಮಣ ಸತ್ತೋಗ್ತಾನೆ ಶ್ರೀರಾಮನ್ ಮೇಲೆ ಇರೋ ಪ್ರೀತಿಗೆ ಆಂಜನೇಯ ಸಂಜೀವಿನಿ ತಂದು ಲಕ್ಷ್ಮಣ ಕಾಪ ಪ್ರಾಣನ ಕಾಪಾಡ್ತಾನೆ ಅದೇ ರೀತಿ ನನ್ನ ಸಿನಿಮಾ ರಾಮ ಆಗಿದ್ರೆ ನಾನು ಲಕ್ ನಾನು ನನ್ನ ಚಿತ್ರತಂಡ ಲಕ್ಷ್ಮಣ ಆದಂಗೆ ನನ್ನ ಆಂಜನೇಯ ಧ್ರುವ ಸರ್ಜಾ ಬಂದು ಸಂಜೀವನಿ ಕೊಟ್ಟು ನನಗೆ ಹುಮ್ಮಸ್ ತುಂಬಿಸಿದಾರೆ ನನ್ನ ಟೀಮ್ಗೆ ಹುಮ್ಮಸ್ ತುಂಬಿಸಿದ್ದಾರೆ ಈ ಒಂದು ವೇದಿಕೆ ಮೇಲೆ ಅವ್ರಿಗೆ ಹೃದಯ ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೀನಿ ಆ ವೆರಿ ಸಾರಿ ತುಂಬಾ ಆಂಗ್ಝೈಟಿ ಇದೆ ನನಗೆ ತುಂಬಾ ಭಯ ಆಗ್ತದೆ ಮೀಡಿಯಾದವರೆಲ್ಲ ಇರೋದ್ ಕಾರಣದಿಂದ ಎಲ್ಲರೂ ಕ್ಷಮಿಸ್ಬೇಕು ನಿಮ್ಮ ಪ್ರೀತಿ ಸದಾ ನಮ್ಮ ಟೀಮ್ ಮೇಲೆ ಇರಲಿ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ನಾವು ಬರ್ತಾ ಇದೀವಿ ಅಂಡ್ ಲಾಸ್ಟ್ಗೆ ಒಂದೇ ಒಂದು ವ್ಯಕ್ತಿ ಬಗ್ಗೆ ಹೇಳಬೇಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೆಕ್ಟಾಗಿ ಆಗಿ ಸಮಾಧಿ ಮುಂದೆ ನನಗೆ ಸಾಯಿಸರು ಕತೆ ಹೇಳ್ತಾರೆ ಕತೆ ಹೇಳಿದಾಗ ತುಂಬಾ ಡಿಸ್ಟರ್ಬ್ ಆಗಿ ಮನೇಲಿ ಕುತ್ಕೊಂತೀನಿ ನಮ್ಮ ತಂದೆ ಬಂದು ಊಟ ಮಾಡ್ತಾ ಇರ್ತಾರೆ ನಮ್ಮ ತಂದೆ ತಾಯಿ ಕಣ್ಣಲ್ಲಿ ನೀರಿರುತ್ತೆ ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ ಒಂದು ವಾರ ಆದಮೇಲೆ ಏನೋ ಗೊತ್ತಾಗತ್ತೆ ಏನೋ ಒಂದು ವಿಷಯ ನಡೆದಿರತ್ತೆ ಅಂತ ಅವ್ರ ಪ್ರಾಣ ನಡ ಇಟ್ಟು ಮಕ್ಕಳನ್ನ ಮಕ್ಕಳಿಗೆ ಏನ್ ಬೇಕಂದ್ರೂ ಕೊಡೋರು ಪ್ರತಿಯೊಂದು ತಂದೆ ತಾಯಿ ಅದೇ ಮಾಡ್ತಾರೆ ಆದ್ರೆ ಆ ತ್ಯಾಗದಿಂದ ಎಷ್ಟು ಕಷ್ಟ ಇರತ್ತೆ ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ ಆ ಕತೆ ಕೇಳಿದಾಗ ಇಲ್ಲ ನಾನು ನನ್ನ ತಂದೆ ತಾಯಿಗೆ ಏನೋ ಒಂದು ತಿರುಗಿ ವಾಪಸ್ ಕೊಡಲೇಬೇಕು ಪ್ರತಿಯೊಂದು ತಂದೆ ತಾಯಿ ಮಕ್ಕಳಿಗೆ ನಾವು ಸ್ಫೂರ್ತಿ ಆಗ್ಬೇಕು ಇದರಿಂದ ಒಂದು ಪಾಠ ಆಗಲಿ ಒಂದು ಜ್ಞಾನ ಆಗಲಿ ಕಲೀಲಿ ಅಂತ ನಾನು ಭಾವಿಸ್ತೀನಿ ಅದೇ ಜೋಶಲ್ಲಿ ನನ್ನ ಆತ್ಮೀಯ ಗೆಳೆಯ ಒಬ್ಬ ಅವನಿಗೆ ಸಿನಿಮಾ ಕತೆನ ಹೇಳಿಬಿಡ್ತೀನಿ ಸಾರಿ ಸರ್ ಅವ್ರಿಗೆ ಸಿನಿಮಾ ಕತೆನ ಹೇಳಿಬಿಟ್ಟಿದ್ದೆ ಅವರು ನಮ್ಮ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ ತುಂಬ ಹತ್ರದವ್ರು ಅವ್ರಿಗೆ ಹೋಗ್ಬಿಟ್ಟು ಸಿನಿಮಾ ಹಿಂಗಿದೆ ಹಿಂಗೆ ಅಂತ ಅಂತಂದಾಗ ನನಗೆ ನನ್ನ ಫ್ರೆಂಡಿಂದ ಕಾಲ್ ಬರುತ್ತೆ ಅಪ್ಪು ಅಪ್ಪು ಸರ್ ಫೋನಲ್ಲಿ ಮಾತಾಡ್ತಾರೆ ನಂಗೆ ತುಂಬ ಇಷ್ಟ ಆಗಿದೆ ಸಿನಿಮಾ சினிமா பிரடக்ஷன் போஸ்ட் பிரொடக்ஷன் எல்லாம் முகஸ்க்கொண்டு பண்ணி அந்த பட் ஷூட்டிங் இன்னும் ஒன் திங் இரவு அப்போ சார் வி ஆல்வேஸ் லவ் யூ தேங்க் யூ சார் ஃபார் எவ்ரிமன் ಎಲ್ರಿಗೂ ನಮಸ್ಕಾರ ಎಲ್ಲ ಗಣ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮ್ಮ ಪ್ರೀತಿಯ ನಮಸ್ಕಾರಗಳು ಫೈನಲಿ ನಮ್ಮ ಡಿ ಎಸ್ ಎಸ್ ಸ್ಟೈಲ್ ರಿಲೀಸ್ ಆಗಿದೆ ತುಂಬ ಖುಷಿ ಇದೆ ಇಂಥ ಒಂದು ಅದ್ಭುತವಾದ ಕಂಟೆಂಟ್ ಸಿನಿಮಾದಲ್ಲಿ ನಾನು ಕೂಡ ಬಾ ಪಾತ್ರಧಾರಿಯಾಗಿರೋದು ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ ಡೈರೆಕ್ಟರ್ ಪ್ರೊಡ್ಯೂಸರ್ ಹಾಗೆ ಅರ್ಜುನ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಡೇರಿಂಗ್ ಡ್ಯಾಶಿಂಗ್ ಗರ್ಲ್ ಅಂತ ಹೇಳ್ಬೋದು ತುಂಬ ಕತ್ತು ಕಮ್ಮತ್ತು ಇರುವಂತ ಹುಡುಗಿ ಹೀರೋಗೆ ಶುರುವಿಂದ ಸಿನಿಮಾ ಕೊನೆವರೆಗೂ ಪ್ರತಿ ಹೆಚ್ಚಿನಲ್ಲೂ ಸಪೋರ್ಟ್ ಮಾಡ್ಕೊಂಡ್ ಬರುವಂಥ ಒಂದು ಪಾತ್ರ ಹಾಗೆ ಅವ್ನಿಗೆ ಬಂದು ಟ್ರೈನ್ ಮಾಡುವಂಥ ಒಂದು ಪಾತ್ರ ಆನ್ ದ ಸ್ಕ್ರೀನ್ ನಾನು ಅವ್ನಿಗೆ ಟ್ರೈನ್ ಮಾಡಿದ್ರೆ ಆಫ್ ದ ಸ್ಕ್ರೀನ್ ಡೈರೆಕ್ಟರ್ ಆಗೋ ಹೀರೋ ನನಗೆ ಒಂದು ವಾರ ಕಂಪ್ಲೀಟಾಗಿ ಬಂದು ಶೂಟ್ ಮಾಡೋದಿರ್ಬೋದು ಬುಲೆಟ್ ಓಡಿಸೋದಿರ್ಬೋದು ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ರು ಅಂಡ್ ಇದು ಒಂದು ವಿಲೇಜ್ ನೇಟಿವಿಟಿಯಲ್ಲಿ ನಡೆಯುವಂಥ ಒಂದು ಕತೆ ನಾನು ಕೂಡ ಒಂದು ಹಳ್ಳಿನಲ್ಲಿ ಬೆಳೆದಂಥ ಹುಡುಗಿ ಸೊ ಆ ಒಂದು ನೇಟಿವಿಟಿ ನನಗೆ ತುಂಬ ಕನೆಕ್ಟ್ ಆಯಿತು ಕತೆ ಕೇಳಿದ ತಕ್ಷಣ ಎಸ್ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಅಂದ್ಕೊಂಡೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕ್ಯಾಸ್ಟಿಂಗ್ ಮೀ ಫಾರ್ ದಿಸ್ ಬ್ಯೂಟಿಫುಲ್ ಮೂವಿ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಅವರ ಪಾತ್ರಗಳನ್ನ ಮಾಡಿದ್ದಾರೆ ಇದೇ ತಿಂಗ್ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ ದಯವಿಟ್ಟು ಸಿನಿಮಾನ ನೋಡಿ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಮುಖ್ಯ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಧೈರ್ಯಂ ಸರ್ವತ್ರ ಸಾಧನ ನನ್ನೆಲ್ಲ ಟೀಮು ನನಗೆ ಧೈರ್ಯವಾಗಿ ಬೆನ್ನೆಲುಬಾಗಿ ನಿಂತರು ಪ್ರತಿಯೊಬ್ಬರು ನಮ್ಮ ಸ್ವಾಮೀಜಿಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರೂ ಆ ತುಂಬ ಬೆನ್ನೆಲಬಾಗಿ ನಿಂತರು ಹಾಗಾಗಿ ಇವತ್ತು ಧೈರ್ಯಂ ಸರ್ವತ್ರ ಸಾಧನ ಈ ರೀತಿ ಮೂಡ್ಬಂದಿದೆ ಬಂದಿದೆ ನನ್ನ ಫ್ಯಾಮಿಲಿ ಎಲ್ಲರೂ ಪ್ರತಿಯೊಬ್ಬರಿಂದ ಇವತ್ತು ಈ ಸಿನಿಮಾ ಆಗಿದೆ ತುಂಬ ಒಂದು ಸೂಕ್ಷ್ಮ ವಿಚಾರನ ಇಟ್ಕೊಂಡು ನಾನು ಈ ವಿಷಯ ಬರ್ತಾ ಇದ್ದೀನಿ ನಾನು ಕತೆ ಅಥವಾ ಚಿತ್ರಕಥೆ ಅಥವಾ ಚಿತ್ರದ ಬಗ್ಗೆ ಹೆಚ್ಚೇನು ಹೇಳಲ್ಲ ಯಾಕಂದರೆ ಅದನ್ನು ನಾನು ವರ್ಣಿಸಿದ್ರೆ ಅದರ ವ್ಯಾಲ್ಯೂ ಕಡಿಮೆ ಆಗುತ್ತೆ ಯಾಕಂದರೆ ಒಬ್ಬ ಕವಿ ತನ್ನ ಕವಿತೆ ಬಗ್ಗೆ ಹೇಳ್ಕೋಬಾರ್ದು ಅವ್ರವ್ರ ಪಾಯಿಂಟ್ ಆಫ್ ವ್ಯೂ ಅವ್ರವ್ರ ಪರ್ಸೆಪ್ಷನ್ ಬಿಟ್ಬಿಡ್ಬೇಕು ಸೊ ಹಾಗಾಗಿ ನಾನು ಮಾಡಿದ್ದೀನಿ ಅದು ನಿಮ್ಗೆ ಏನು ಅನಿಸುತ್ತೆ ಅದೇ ಮಾತಾಡಬೇಕು ಅದೇ ನೋಡಬೇಕು ನೀವು ಸೊ ಹಾಗಾಗಿ ದಯವಿಟ್ಟು ನಿಮ್ಮೆಲ್ಲರ ಬೆಂಬಲ ಇರಲಿ ಫೆಬ್ರವರಿ ಇಪ್ಪತ್ತ್ಮೂರು ಸಿನಿಮಾ ಬಿಡುಗಡೆ ಆಗ್ತಾಯಿದೆ ನಿಮ್ಮೆಲ್ಲರೂ ನಮ್ಗೆ ಆರೈಸಿ ಆಶೀರ್ವದಿಸ್ಬೇಕು ಥ್ಯಾಂಕ್ ಯು ಕತೆ ತುಂಬ ಇಷ್ಟ ಆಯ್ತು ಅನ್ನೋದು ಇದರಲ್ಲಿ ಹೇಳಿದ್ದಾರೆ ಅವರು ಅಷ್ಟೇ ಓಕೆ ಅಂದ್ರೆ ಇದು ನನಗೆ ಆಕ್ಚುಲಿ ಕೆಲವು ವಿಷಯಗಳು ಒಂಚೂರು ಸ್ಟ್ರೈಕ್ ಆಗುತ್ತೆ ಇಷ್ಟ ಆಗುತ್ತೆ ಹೇಳಿ ತಕ್ಷಣ ಅದು ಅದು ನಿಜನೇ ಐದಾರು ಕತೆ ಹೇಳಿದರು ಅದು ಯಾವುದು ನನಗೆ ಅಷ್ಟು ಅನಿಸ್ಲಿಲ್ಲ ಈ ಕತೆ ಕೇಳಿದ ತಕ್ಷಣ ನನಗೆ ಇದು ತುಂಬ ಕಾಂಟೆಂಪ್ರರಿನಲ್ಲಿ ತುಂಬ ವಿಷಯಗಳು ಹೇಳ್ತಾರೆ ಅದು ಇಂಡೈರೆಕ್ಟಾಗಿ ಹೇಳ್ತಾ ಇರ್ತಾರೆ ಆ ಆ್ಯಕ್ಚುಲಿ ಕತೆ ಹೇಳಿದ್ದಾಗ ನನಗೆ ತುಂಬ ಇದು ಮಾಡಲೇಬೇಕಂತ ಅನ್ನಿಸ್ತು ಬಟ್ ನನ್ನ ಡೇಟ್ಸ್ ಪ್ರಾಬ್ಲಮ್ ಇತ್ತು ನಾನು ಹೇಳಿದ್ದೆ ಇದು ಈ ಥರ ಫಿಕ್ಸ್ ಮಾಡಿ ಈ ಥರ ಟೈಮ್ನಲ್ಲಿ ಇಂತಿಂತ ಜಾಗ ಇಟ್ಕೊಂಡು ಮಾಡಿದರೆ ಮಾತ್ರ ಒಂದು ಥರ್ಟಿ ಡೇಸ್ ಆ ಥರ ಲಿಮಿಟೆಡ್ ಪೀರಿಯಡಲ್ಲಿ ಒಂದೇ ಪೀರಿಯಡಲ್ಲಿ ಮಾಡಬೇಕಾಗುತ್ತೆ ಯಾಕಂದರೆ ಮತ್ತೆ ನಾನು ಸಿಗಲ್ಲ ಸೊ ಹಾಗಾಗಿ ಅದು ಒಪ್ಕೊಂಡಿರೋದ್ರಿಂದ ನಾನು ಮುಂದಕ್ಕೆ ಹೋಗಿದ್ದೀನಿ ಒಂದೇ ಶೆಡ್ಯೂಲ್ ಸಿಂಗಲ್ ಶೆಡ್ಯೂಲ್ ಹಾಂ ಸರ್ ಕನ್ನಡದಲ್ಲಿ ಇದು ಸಿಕ್ಸ್ತ್ ಫಿಲ್ಮ್ ಅಂತಕ್ಕಾಗುತ್ತೆ ಪಂಜಾಬಿನಲ್ಲಿ ತುಂಬ ಟ್ವೆಂಟಿ ಟ್ವೆಂಟಿ ಫೈವ್ ಫಿಲ್ಮ್ಸ್ ಮಾಡಿದ್ದೀನಿ ಪಂಜಾಬಿನಲ್ಲಿ ಅಲ್ಲಿ ಎಲ್ಲಿ ಹೋಗ್ತಾ ಇರೋದ್ರಿಂದ ಡೇಟ್ಸ್ ಪ್ರಾಬ್ಲಮ್ ಆಗ್ತಾ ಇರತ್ತೆ ಅನ್ನೋ ಇದಕ್ಕೆ ಒಂದೇ ಶೆಡ್ಯೂಲಲ್ಲಿ ಬಂದಿದ್ದೀರಾ ಸರ್ ಏನಾದ್ರೂ ಇದ್ರೆ ಪ್ರಶ್ನೆ ಕೇಳಿ ಸರ್ ಡೈರೆಕ್ಟ್ ಪ್ರಶ್ನೆ ಕೇಳಿ ಮೇಡಮ್ ನೀವು ಕೇಳಿದ್ರಲ್ಲ ಅದು ಹಂದಿ ಬೇಟೆ ಬಗ್ಗೆ ಏನು ಕೇಳಿದ್ರಲ್ಲ ಅದು ನಿಮಗೆ ವಿಷುವಲಿ ಹಂಗ ಅನಿಸ್ತಾ ಅಥವಾ ಅಂದ್ರೆ ಸೀನ್ ಅದು ಬೇಟೆ ಇಟ್ಟಿರೋದು ಹಂಗ ಅನಿಸ್ತಾ ಅಂದ್ರೆ ಆ ಆ ಸೀನ್ ಇಟ್ಟಿರೋದು ನಿಮ್ಗೆ ಹಂಗ ಅನಿಸ್ತಾ ಅಂತ ಓಕೆ ಓಕೆ ಅಚ್ಚ ನೀವು ಕಾಶ್ಮೀರ ಕನ್ಯಾಕುಮಾರ್ಗೂ ಇವತ್ತಿಗೂ ಇದೆ ಮೇಡಮ್ ಎಲ್ಲ ಕಡೆ ನಡಿಯತ್ತೆ ಮಾತಾಡೋಕ್ಕೆ ನಾನು ಮುಂಚೆ ಮೊದಲು ಒಬ್ಬರನ್ನು ಕರಿತೀನಿ ಇಲ್ಲಿ ಮಾ ಬನ್ನಿ ಬನ್ನಿ ಮಾ ಸಾಯಿರಾಮ್ ಅವ್ರ ತಾಯಿಯವರು ಬರಬೇಕು ಬನ್ನಿ ಈ ಸಿನಿಮಾ ಯಾವ ಥರ ಶುರು ಮಾಡಿದೆ ಅಂತ ಹೇಳ್ತೀನಿ ನಾನು ಎರಡು ಸಾವಿರದ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಆಗಿದೆ ಅವಾಗ ಎರಡು ಸಾವಿರದ ಹದಿನೈದರಲ್ಲಿ ಸಾಯಿರಾಮ್ ನನ್ನ ಪರಿಚಯ ಆಗ್ತಾರೆ ಅವಾಗ ನಾನು ಏನು ಮಾಡ್ತೀನಿ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತಾ ಇರ್ತೀನಿ ಆ ಟೈಮಲ್ಲಿ ಪರಿಚಯ ಆಗ್ತಾರೆ ಆ ಪರಿಚಯ ಹಂಗೆ ಸ್ನೇಹ ಅದೇ ಥರ ಇರುತ್ತೆ ಗಟ್ಟಿತನ ಆಗುತ್ತೆ ಒಂದು ಸಾರಿ ಏನು ಮಾಡ್ತಾರೆ ಅವ್ರ ಮನೆ ಊಟಕ್ಕೆ ಕರೀತಾರೆ ನಾನು ಆ ಮನೆಗೆ ಊಟಕ್ಕೆ ಹೋಗ್ತೀನಿ ಊಟಕ್ಕೆ ಹೋಗಾದ್ಮೇಲೆ ಊಟ ಎಲ್ಲ ಮಾಡ್ಕೊಂಡು ಈಚೆ ಬರ್ತಾಯಿರ್ತೀನಿ ಇವ್ರ ತಾಯಿಗೆ ನನ್ನ ಪರಿಚಯ ಮಾಡ್ತಾರೆ ಇವರು ಪ್ರಡ್ಯದ್ರು ಇವರು ಸಿನಿಮಾ ಮಾಡಿದ್ರು ಒಂದು ಎರಡು ಮೂರು ಅಂತ ಅವ್ರು ಬಂದಾಗ ಹೇಳ್ತೀನಿ ಆ ಮಾತನ್ನ ಏನು ಅಂತೇಳ್ಬಿಟ್ಟು ಅಂದರೆ ಅವ್ರೇನು ಮಾಡಿದ್ರು ಅಂದರೆ ನನ್ನ ಮುಖ ನೋಡಿದ್ರು ಅವ್ರಿಗೆ ಏನು ಗೊತ್ತಿಲ್ಲ ಜೋರಗಳ ಶುರು ಮಾಡ್ಬಿಟ್ರು ನನ್ನ ಮಗನಿಗೆಲ್ಲ ಮೋಸ ಮಾಡಿದಾರಪ್ಪ ನನ್ನ ಮಗನಿಗೆ ಸಿನಿಮಾ ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಅಲ್ಲ ಮೋಸ ಮಾಡಿದ್ದಾರೆ ಬಾಮಾ ಇಲ್ಲ ಬಮ್ಮ ನಿ ಮುಕ್ತಾ ಇನ್ನೊಂದು ನಗು ನೋಡಬೇಕು ಅಂತ ಎಷ್ಟು ದಿನ ಕಾಯ್ತಾ ಇದ್ದೆ ಬನ್ನಿ ಅವ್ರೇನಂದ್ರು ಅಂದರೆ ನನ್ನ ಮಗನಿಗೆಲ್ಲ ಮೋಸ ಮಾಡ್ಬಿಟ್ರು ಯಾರು ಸಿನಿಮಾಗಳು ಮಾಡ್ತಾ ಇಲ್ಲ ಅಂತೇಳಿ ತಿರ್ಗ್ಬಿಟ್ಟು ಅವ್ರ ಮನೆ ಮುಂದೆ ಒಂದು ಸ್ಟವ್ ಒಲೆ ಇದೆ ಆ ಒಲೆ ಅಲ್ವಾ ಅದ್ರ ಕಡೆ ತಿರುಗಿಬಿಟ್ಟು ಅಳ್ತಾ ಇದ್ದಾರೆ ನನಗೆ ಗೊತ್ತಾಯ್ತು ಅಳ್ತಾ ಇದಾರೆ ಅಂತ ಅಮ್ಮ ತಿರುಗಿ ತಿರ್ಗಿ ಅಂದೆ ಅವ್ರು ತಿರುಗ್ದಾಗ ಮುಕ್ತಲೆಲ್ಲ ಕಣ್ಣಲ್ಲಿ ನೀರಿತ್ತು ಆ ಕಣ್ಣೀರಲ್ಲಿ ನನ್ನ ತಾಯಿ ನೋಡಿಕೊಂಡೆ ಯಾಕೆಂದ್ರೆ ನಮ್ಮಮ್ಮ ಕಣ್ಣೀರ ಬೆಲೆ ಏನು ಅಂತ ನನಗೆ ಗೊತ್ತು ಅವತ್ ಇವ್ರಮ್ಮ ನಾನು ಹೇಳ್ಬಂದೆ ನಿಮ್ಮ ಮಗ ನಾನು ಸಿನಿಮಾ ಮಾಡ್ತೀನಿ ಅಮ್ಮ ಇನ್ನೊಂದು ಎರಡು ವರ್ಷದಲ್ಲಿ ನಿಮ್ಮ ಮಗ ಡೈರೆಕ್ಟ್ ನನ್ನ ತಲೆ ಕೆಡಿಸ್ಕೊಂಬಾಡಂತ ನೆನ್ಪಿದ್ಯಮ್ಮ ಅವತ್ ಹೇಳ್ಬಂದೆ ಇವತ್ತು ನಿಮ್ಗೆ ಹೇಳ್ತಾ ಇದೀನಿ ನಿಮ್ ತಾಯಿ ಅವತ್ತು ಜೀವ ಕೊಟ್ಟಿದ್ರು ನಿಮ್ಗೆ ಇವತ್ತು ನೀವು ಸಿನಿಮಾ ಮಾಡಿ ನಿಂತೀರ ಅಂದ್ರೆ ಜೀವನ ಅವರೇ ಕೊಟ್ಟಿರೋದು ಆ ತಾಯಿ ಮಾಡಿದೆ ಏನಾಗಿದ್ರೆ ತುಂಬಾ ಜನ ನಾನ್ ಲೈನ್ ಅಪ್ ಆಗಲ್ಲಮ್ಮ ಯಾರಿಗೂ ನಾನು ಸಿನಿಮಾ ಮಾಡ್ತೀನಿ ಯಾರಿಗೂ ನಾವು ಜಾಸ್ತಿ ಮಾತು ಕೊಡಲ್ಲ ಮಾತು ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅವತ್ತು ಈ ತಾಯಿಗೋಸ್ಕರ ಮಾತು ಕೊಟ್ಟಿದ್ದು ಈ ತಾಯಿಗೋಸ್ಕರನೇ ಅವ್ರ ಮಗ ಇವತ್ತು ಡೈರೆಕ್ಟರ್ ನಿಂತಿರೋದು ನಿಮ್ ಮಕ್ಕಳು ಇದೆಯಮ್ಮ ಖುಷಿ ಇದೆಯಾ ಜೋರಾಗಿ ಖುಷಿ ಇದ್ಯಾ ಜೀವನ ಕೊಟ್ಟಿದ್ದಾರೆ ನಿಮ್ಗೆ ಜೀವನ ಕೊಟ್ಟಿದ್ದಾರೆ ತುಂಬಾ ಜೋಪಾನ ಕಾಪಾಡ್ಕೊಳ್ಳಿ ಆಮೇಲೆ ಇವ ನಮ್ಮ ಇಲ್ಲಿ ಅಮ್ಮ ಅಮ್ಮ ಬರ್ತೀರಾ ಮಾ ಬನ್ನಿಮಾ ಇಬ್ರು ಕಮಿಟ್ ಆಗಿದೆಯಮ್ಮ ಇಬ್ಬರು ಕೊಟ್ಟಿದ್ದೀನಿ ಇಬ್ಬರು ಇವತ್ತು ನಿಲ್ಸಿದ್ದೀನಿ ನಾನು ಕೊಟ್ಟಂಗೆ ಇದು ಬಂದು ನಿಲ್ಸಿದ್ದೀನಿ ಇನ್ನು ಜನಗಳು ನೋಡಬೇಕು ಜನಗಳು ನಮ್ಮ ಕೈ ಹಿಡಿದು ಎತ್ತಬೇಕು ಓಕೆನಾ ಬಗ್ಗೆ ನಾನೇನು ಮಾತಾಡಲ್ಲ ಸರ್ ಯಾಕೆಂದ್ರೆ ಡೈರೆಕ್ಟರ್ ಮಾತಾಡಿದ್ರು ಸಿನಿಮಾ ಬಗ್ಗೆ ಅವರು ಕಂಟೆಂಟ್ ಗೊತ್ತಿರುತ್ತೆ ಇಪ್ಪತ್ಮೂರಕ್ಕೆ ಪ್ಲಾನ್ ಮಾಡಿದೀವಿ ಸರ್ ಸರ್ ಥಿಯೇಟರ್ ಅಂದರೆ ಈಗ ನಿಮಗೆ ಮೊನ್ನೆ ಸೆಟಪ್ ಹೆಂಗ್ ಮಾಡ್ತಾ ಅಂದರೆ ಈಗ ಹಾಸ್ಟೆಲ್ ಹುಡುಗರು ಕಾಟೇರ ಉಪಾಧ್ಯಕ್ಷ ಎಲ್ಲ ಸೆಟಪ್ ಅಪ್ ಮಾಡಿದ್ರೆ ಅಂತ ಮಂದಿ ಹೇಳ್ಬಿಟ್ಟು ಡಿಸ್ಟ್ರಿಬ್ಯೂಟ್ರು ಎ ಪಿ ಪ್ರೊಡಕ್ಷನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀನಿ ವಸೀಮ್ ಬಂದ್ಬಿಟ್ಟು ಸೇಮ್ ಅವ್ರಿಗೆ ಯಾವ ಥರ ಟೇಟರ್ ಸೆಟಪ್ ಮಾಡಿದ್ರು ಅದೇ ಥರ ಟೇಟರ್ ಸೆಟಪ್ ಮಾಡ್ತಾ ಇದ್ದಾರೆ ಇನ್ನು ಎಷ್ಟು ಏನು ಏನಂತ ಪ್ಲಾನ್ ಮಾಡಿಲ್ಲ ಎಲ್ಲ ಹದಿನಾರನೇ ತಾರಕಿಂದ ಪ್ಲಾನ್ ಮಾಡ್ತೀವಿ ಯಾಕಂದರೆ ಹದಿನಾರಕ್ಕೆ ಮತ್ತು ಎಂಟಿಕೆಲ್ಲ ತುಂಬ ತುಂಬ ಸಿನಿಮಾ ಇದಾವೆ ಅದು ನೋಡ್ಕೊಂಡು ನಾವು ಪ್ಲಾನ್ ಮಾಡ್ತೀವಿ ಇಪ್ಪತ್ತ್ ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ ಸರ್ ಕಂಟೆಂಟ್ ತುಂಬ ಚೆನ್ನಾಗಿದೆ ತುಂಬ ಹೋಪ್ ಇದೆ ನನಗೆ ಎಲ್ಲ ಸಿನಿಮಾಗಿಂದ ಈ ಸಿನಿಮಾ ನನಗೆ ತುಂಬ ಹೋಪ್ ಇದೆ ಇದು ಬಂದ್ಬಿಟ್ಟು ನಮ್ಮ ಇರೋ ತಾಯಿಯವರು ಇವನು ನಮ್ಮ ಬಾಸ್ ಇದಾರಲ್ಲ ಅವ್ರ ಫ್ರೆಂಡ್ ಮಗ ಕೇಶವ್ ಅಂತ ಹೇಳ್ಬಿಟ್ಟಿದ್ದಾರೆ ಕೋಲಾರ ಕೇಶವ್ ಅಂತ ಅವ್ರ ಮಗ ನಮ್ಮ ಬಾಸ್ ಫ್ರೆಂಡ್ ಮಗ ಆಗಿಂದನೂ ಒಂದು ಸ್ವಲ್ಪ ಪರಿಚಯ ನಮಗೆ ಇವ್ರೇನು ಅಂತಂದ್ರೆ ಮಗನ ತುಂಬಾ ಚೆನ್ನಾಗಿ ನೋಡಬೇಕು ತುಂಬಾ ಚೆನ್ನಾಗಿ ಸೀನಿಯಲ್ ಬರಬೇಕು ಆ ಥರ ಎಲ್ಲ ಒಂದು ಆಸೆ ಯಾಕಂದ್ರೆ ಎಲ್ಲ ತಾಯಿದಿರ್ಗು ಒಂದು ಆಸೆ ನನಗೆ ಒಂದೇ ಸೆಂಟಿಮೆಂಟ್ ಏನಂದ್ರೆ ತಾಯಿದೀರ್ ಏನಾರು ಹೇಳ್ಬಿಡ್ರೆ ಅದು ನೆರವೇರ್ಸೋದಂದ್ರೆ ನನ್ನ ಕೆಲಸ ಇವರು ಅವತ್ತು ಹೇಳಿದ್ರು ನನ್ನ ಮಗ ತುಂಬಾ ಚೆನ್ನಾಗಿ ಬೆಳಿಬೇಕು ಹಾಕ್ಬೇಕು ಅಂತ ಇವತ್ತು ಸ್ಕ್ರೀನ್ ಅಲ್ಲಿ ಸ್ವಾಮೀಜಿಗಳು ಹೇಳಿದ್ರು ಅವ್ನು ನೋಡಿದ್ರೆ ಏನು ದರ್ಶನ್ ನೋಡ್ದಂಗೆ ಆಗುತ್ತಾ ಇನ್ನೊಂದಿನ ದರ್ಶನ ಹಾಕ್ಬಿಡ್ತಾನೆ ಹಾಗೆ ಹಿಂಗೆ ಅಂತ ಹಾಕ್ತಿಯಾ ನಿನ್ಗೆ ಒಳ್ಳೇದಾಗಲಿ ಇವ ಅಂತ ಉಳಿಸ್ಕೊ ಅವಕಾಶ ಬಂದಿರೋ ಅವಕಾಶ ಉಳಿಸ್ಕೊ ಅಮ್ಮ ನಿಮ್ಮ ಮಗನ್ ಕರ್ಕೊಂಬಂದು ನಿಲ್ಲಿಸಿದೀನಿ ಅಂತ ಹೇಳಿದ್ದೀನಿ ಇವತ್ತು ಕರ್ಕೊಂಬಂದು ನಿಮ್ಮದು ನಿಲ್ಲಿಸಿದ್ದೀನಿ ಅವರು ನಿಲ್ಲಿಸಿದ್ದೀನಿ ಇನ್ನು ಮುಂದಕ್ಕೆ ಜನಗಳು ನೋಡ್ತಾರೆ ನಿಮ್ಮನ್ನ ಓಕೆನಾ ತ್ಯಾಂಕ್ ಯು ಸರ್ ಎಸ್ ಸೆ ಸ್ವಾಮೀಜಿ ಅವ್ರು ಎಲ್ಲರೂ ಮಾತಾಡ್ತಾರೆ ಥ್ಯಾಂಕ್ ಯು ಮಚ್ ಎಲ್ಲರೂ ಬಂದಿದ್ದಕ್ಕೆ ನನಗನ್ಸುತ್ತೆ ನಾವೆಲ್ಲ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋ ಬದಲು ಸಿನಿಮಾನೇ ಮಾತಾಡಿ ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಆಗ್ತದೆ ವಿಶ್ವ ಲಕ್ ನಿರ್ಮಾಪಕರಿಗೆ ನಮ್ಮ ಹಳೆಯ ಸ್ನೇಹಿತರು ಹಾಗೆ ಸಾಯಿರಾಮ್ ಅವರು ವಿವಾಹನ್ ಹೀರೋಯಿನ್ ಎಲ್ಲರಿಗೂ ಒಳ್ಳೇದಾಗಲಿ ಪ್ರತಿಯೊಬ್ಬರು ಎಲ್ಲ ಸ್ನೇಹಿತರು ಥ್ಯಾಂಕ್ ಯು ಸೋ ಮಚ್ ಜೈ ಜೈ ಕರ್ನಾಟಕ ಮಿಕ್ಕಿ ನಮ್ಮ ಪ್ರದೀಪ್ ಅವ್ರೆಲ್ಲ ಹೇಳ್ತಾರೆ ಒಂದು ವಿಚಾರ ಏನು ಅಂದ್ರೆ ನನ್ನ ರಿಲೇಶನ್ ವರ್ಧನ್ ನನ್ನ ರಿಲೇಷನ್ ಪ್ರದೀಪ್ ಪೂಜಾರಿ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರದೀಪ್ ಪೂಜಾರಿ ಈ ಸಿನಿಮಾದಲ್ಲಿ ಒಂದು ನೆಗೆಟಿವ್ ಶೇಡ್ ಶೃಂಗ ಅಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂತ ಇದೀನಿ ಮೊದಲನೇದಾಗಿ ನಿರ್ದೇಶಕರಿಗೆ ಅವ್ರು ಯಾವಾಗಲೂ ಹೇಳ್ತಾರೆ ನಂದು ನನ್ನ ಸಿನಿಮಾ ಅನ್ನೋದು ಒಂದು ದೊಡ್ಡ ಬೈಲಿದ್ದಂಗೆ ಆ ಬೈಲಲ್ಲಿ ನೀನು ಏನು ಬೇಕಾದರೂ ಬೆಳಕು ಅಂತ ಒಂದು ಮಾತು ಕೊಟ್ಟಿದ್ರು ಅದೇ ಥರ ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಆಮೇಲೆ ಉಗ್ರಂ ಆದಮೇಲೆ ಮತ್ತೆ ರವಿ ಸರ್ ಜೊತೆ ವರ್ಕ್ ಮಾಡೋ ಅವಕಾಶ ಸಿಕ್ಕಿತ್ತು ರವಿ ಸರ್ಗೂ ತುಂಬಾ ತುಂಬ ತುಂಬ ಹೃದಯದ ಧನ್ಯವಾದ ಹಾಗೆ ಜೂಡಾಸ್ ಆ್ಯಂಡ್ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಶ್ರೀಕಾಂತ್ ಸರ್ ಎಡಿಟ್ರು ಮತ್ತೆ ಅವರು ಉಕ್ರಮ್ ಆದಮೇಲೆ ಅವ್ರ ಜೊತೆ ನಂದು ಈ ಸಿನಿಮಾನೆ ಎರಡನೇ ಸಿನಿಮಾ ಅನ್ಸುತ್ತೆ ಎಡಿಟ್ ಮಾಡಿದ್ದು ಎಲ್ಲ ನಮ್ಮ ರಾಮ್ ಪವನು ನಮ್ಮ ಅಣ್ಣ ಒಂದು ಡೈಲಾಗ್ ಇದೆ ನನಗೆ ಈ ಟ್ರೈಲರ್ ನೋಡಿ ತುಂಬಾ ಖುಷಿ ಆಯಿತು ಅದರಲ್ಲಿ ರಾಮ್ ಒಂದು ಡೈಲಾಗ್ ಹಾಕಿದ್ದಾರೆ ಅದಂತೂ ಭಾರಿ ಖುಷಿ ಆಯಿತು ಆ ಸಿನಿಮಾದಲ್ಲಿ ಆ ಡೈಲಾಗ್ ಒಂದು ಹೆಂಗೆ ಹೇಳ್ಬೇಕಿತ್ತು ಅಂದ್ರೆ ಇವನು ಹೇಳ್ತಾನೆ ಮಗ ಅವ್ರ ಅಪ್ಪನ ಅವನು ಅನ್ಸತ್ತೆ ಕಣ ಅಂತ ಆ ಡೈಲಾಗ್ ಅಪ್ಪಂಗೆ ಅವನು ಹುಟ್ಟಿಲ್ಲ ಅನ್ಸುತ್ತೆ ಅಂತ ಹೇಳಕ್ ಬದ್ಲು ಅವ್ರ ಅಪ್ಪನೇ ಹುಟ್ಟಿಸಿಲ್ಲ ಅನ್ಸುತ್ತೆ ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನಿಮಾ ಮಾಡಿದೀವಿ ಈ ಸಿನಿಮಾ ಇಪ್ಪತ್ತ್ ಮೂರಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ನಿಮ್ಮೆಲ್ಲರೂ ಸಪೋರ್ಟ್ ಸಾಮ್ಗಳ ಹಾರೈಕೆ ನಿಮ್ಮೆಲ್ರು ಸಪೋರ್ಟ್ ಇರಬೇಕು ಈ ಸಿನಿಮಾನ ಎಲ್ಲರೂ ನೋಡಿ ಹರಿಸಿ ಹಾರೈಸಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ರಾಮ್ ಭವನ್ ಅಂತ ಸೀರಿಯಲ್ಗಳು ಮಾಡಿದೀನಿ ಅಹ್ ಸಿನಿಮಾ ಮಾಡೋಕಣ ಅಂತ ಹೇಳಿದ್ರೆ ಸೀರಿಯಲ್ ಮಾಡ್ಬೇಕು ಮೊದಲು ಬಟ್ ಸಿನಿಮಾ ಮಾಡ್ಬೇಕು ಅಂತ ಬಂದಿರ್ತೀವಿ ಇಂಡಸ್ಟ್ರಿಗೆ ಸೊ ಸಿನಿಮಾ ಅಪರ್ಚುನಿಟಿ ಸಿಗೋದು ಸ್ವಲ್ಪ ಕಷ್ಟ ಅಂತ ಅಂದಾಗ ಸೀರಿಯಲ್ಗೆ ಹೋಗ್ತೀವಿ ಸೊ ಮೇಲೆ ನನ್ನ ಸಾಯಿರಾಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಒಟ್ಟಿಗೆ ನಾವು ಸಾಯಿರಾಮ್ ಇಂಡಸ್ಟ್ರಿ ಒಟ್ಟಿಗೆ ಬಂದಿದ್ವಿ ನಾವು ಆ್ಯಕ್ಚುಲಿ ಹೇಳಬೇಕಂದ್ರೆ ಎಲ್ಲರೂ ಹೇಳ್ತಾರಲ್ಲ ಗಾಂಧಿನಗರದಲ್ಲಿ ಎಲ್ಲರೂ ಸ್ಟಾರ್ಟಿಂಗ್ ಸಿನಿಮಾ ಇಂಡಸ್ಟ್ರಿ ಅಂತ ಅಂದಾಗ ಅಲ್ಲಿ ಇರ್ತೀವಿ ಅಂತ ಹೇಳಿ ಸೊ ನಾನು ಸಾಯಿರಾಮ್ ಎಲ್ಲ ಟಿ ಎಲ್ಲ ಕೊಡ್ತೀವಿ ಸಾಯಿ ನೀನ್ ಯಾವಾಗ ಡೈರೆಕ್ಟ್ ಆಗ್ತೀಯಾ ನಾವೇ ಆಕ್ಟರ್ ಆಗ್ತೀವಿ ಅಂತೆಲ್ಲ ಮಾತಾಡ್ತಾ ಇದ್ವಿ ಸೊ ಇವಾಗ ಸಾಯಿರಾಮ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ ತುಂಬಾ ಖುಷಿ ಇದೆ ಅಂಡ್ ಒಂದು ಫಸ್ಟ್ ಸಿನಿಮಾ ಇದು ಫಸ್ಟ್ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತಾ ಇದೀನಿ ವರ್ಧನ್ ಪ್ರದಿ ಅಂಡ್ ಎಲ್ಲರೂ ಕೂಡ ಒಳ್ಳೆ ಕಲಾವಿದರು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀವಿ ಹೇಳಿದಂಗೆ ಹಿರಿಯವರೆಲ್ಲ ಹೇಳಿದ್ರು ಇವಾಗ ಸಿನಿಮಾ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂತ ಹೇಳಿ ಸೊ ಪ್ರತಿಯೊಬ್ರು ನೋಡಿ ಈ ಸಿನಿಮಾನ ಸಪೋರ್ಟ್ ಮಾಡಿ ಈ ಒಂದು ಅಂತಲ್ಲ ಬರೋ ಹೊಸ ಸಿನಿಮಾ ಯಾವುದೇ ಒಂದು ಸಪೋರ್ಟ್ ಮಾಡಿ ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ತುಂಬಾ ಚೆನ್ನಾಗಿ ಮೇಲ್ ಹೋಗ್ತಾ ಇದೆ ಹಾಗೆ ಮೇಲ್ ಹೋಗ್ಲಿ ಅಂತ ನಾನ್ ಅನಿಸ್ತೀನಿ ಹಾಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಎಸ್ ಕೇಳಿದ್ರು ಈ ಮೂವಿಯಲ್ಲಿ ಡೈರೆಕ್ಟ್ರಿಗೆ ಅದೇನು ಕಿಚ್ ಇದೆ ಅಂತ ಹೇಳ್ಬಿಟ್ಟು ಆ ಕಿಚ್ ಬಂದ್ಬಿಟ್ಟು ಬಂದಕ್ಕೆ ಸರ್ ಅಲ್ಲಿ ಮಾತು ಬರುತ್ತೆ ಅಪ್ಪನಿಗೆ ಹೊಡಿತಾ ಇರ್ತಾರೆ ನಾನು ಬಂದೂಕ್ ಯಾಕೆ ಮುಟ್ಟಿದೆ ಅಂತ ಹೇಳ್ಬಿಟ್ಟು ಅಪ್ಪ ಟಿ ಸರ್ ಇನ್ನು ಮುಂದೆ ನಾನು ಬಂದು ಹಿಡ್ದೆ ಹಿಡಿತೀನಿ ಅಂತ ಹೇಳ್ಬಿಟ್ಟು ಆ ಇದೇ ಇಡೀ ಮೂವಿಯಲ್ಲಿ ನಡೀತಾ ಇರುತ್ತೆ ಸರ್ ಯಾಕಂದ್ರೆ ನಾನು ಮೂವಿ ನೋಡಿದ್ದೀನಿ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಪ್ರತಿ ಸೀನ್ ಕೂಡ ತುಂಬಾ ಎಂಗೇಜಿಂಗ್ ಆಗಿದೆ ತುಂಬಾ ಒಂದು ಒಳ್ಳೆ ಗ್ರಾಪಲ್ಲಿ ಹೋಗ್ತಾ ಇರುತ್ತೆ ಒಂದು ಹೊಸ ಅನುಭವ ಕೊಡುತ್ತೆ ಪಕ್ಕ ಯಾಕಂದ್ರೆ ನಾನು ಇಷ್ಟೊಂದು ಮೂವಿ ಮಾಡಿದ್ದೀನಿ ಈ ಮೂವಿಯಲ್ಲಿ ಅದೊಂದು ಡಿಫ್ರೆಂಟ್ ಆದಂಥ ಮೂವಿ ಹಾಗೆ ಥ್ಯಾಂಕ್ ಯು ಸಾಯಿರಾಮ್ ಯಾಕಂದ್ರೆ ಈ ಮೂವಿನ ನಮಗೆ ಮಾಡೋಕ್ಕೆ ಆಗ್ತಿರಲಿಲ್ಲ ನನ್ನ ಲುಕ್ಕಿಂದಾಗಿ ಮತ್ತು ನನ್ನ ಡೇಟ್ಸಿಂದಾಗಿ ಬಟ್ ನನಗೋಸ್ಕರ ಸ್ವಲ್ಪ ವೇಟ್ ಮಾಡಿ ನೀವೇ ಬೇಕಂತ ಹೇಳಿಬಿಟ್ಟು ಮಾಡಿಸಿದಿರ ತುಂಬ ಚೆನ್ನಾಗಿ ಬಂದಿದೆ ಅವ್ರಲ್ಲೂ ಕೂಡ ಮತ್ತು ನಮ್ಮ ಹೀರೋ ಬಗ್ಗೆ ನಾನು ಹೇಳಲೇಬೇಕು ಇವ್ರ ಡೆಡಿಕೇಶನ್ ಬಗ್ಗೆ ಏನಾಯ್ತಂತಂದರೆ ಈ ಮೂವಿ ಎಲ್ಲ ಮುಗಿದು ಇತ್ತೀಚೆಗೆ ಎರಡು ಮೂರು ತಿಂಗಳ ಹಿಂದೆ ನಾವು ಡೈರೆಕ್ಟರ್ ಅವರ ಊರಿಗೆ ಹೋಗಿದ್ವಿ ಅಲ್ಲಿ ಅಲ್ಲಿರುವಂಥ ಹುಡುಗರು ಅವರೆಲ್ಲ ಈ ಒಂದು ಬಂದೂಕಲ್ಲಿ ಅಥವಾ ಬೇಟೆಯಲ್ಲಿ ತುಂಬ ಏನೋ ತುಂಬ ಅವರು ಅವ್ರು ಚಾಲೆಂಜ್ ಹಾಕ್ಬಿಟ್ರು ನಮ್ಮ ಹೀರೋಗೆ ನಾವು ಹೊಡೆದಂಗೆ ನಿಮ್ಗೆ ಹೊಡ್ಯಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಈ ಹುಡುಗ ಸುಮಾರು ಎರಡೂವರೆ ವರ್ಷ ಆಗಿದೆ ಬಂದಕ್ಕೆ ಹಿಡಿದೆ ಆವಾಗ ಪ್ರಾಕ್ಟೀಸ್ ಮಾಡಿದ್ದಾನೆ ಮೂವಿಗೆ ಹೆಂಗ್ ಹಂಗೆ ಚಾಲೆಂಜಿಗೆ ಹೂ ಅಂದ್ಬಿಟ್ಟ ಆ ಹುಡುಗ ಹೊಡೆದ್ಬಿಟ್ಟ ನಮಗೆಲ್ಲ ಇವ್ನು ಹೊಡಿಯಲ್ಲ ಯಾಕಂದ್ರೆ ಅದು ಡೈಲಿ ಪ್ರಾಕ್ಟೀಸ್ ಅಲ್ಲಲ್ಲ ಅದು ಆಗ ಆಗಲ್ಲ ಆಗಲ್ಲ ಬಟ್ ಇವನು ಒಂದು ಶಾರ್ಟ್ ಹೊಡೆದ್ಬಿಟ್ಟ ಒಂದೇ ಶಾಟ್ ಎಷ್ಟೋ ದೂರದಲ್ಲಿತ್ತು ಸೊ ಹಾಗಾಗಿ ಅವ್ನು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದ ಈ ಒಂದು ಮೂವಿಗೋಸ್ಕರ ಮತ್ತು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ ಯಾರು ಹೊಸಬ್ರ ಅಂತ ಹೇಳಕ್ ಚಾನ್ಸ್ ಇಲ್ಲ ಮತ್ತೆ ನಮ್ಮ ನನ್ನ ಫ್ರೆಂಡ್ಸ್ ನಾವೆಲ್ಲ ಜೊತೆಗೆ ಬೆಳಿತಿದ್ದೀವಿ ನಾನು ವರ್ಧನ್ ಪ್ರತಿ ಪೂಜಾರಿ ರಾಮ್ ಭವನ್ ನಮ್ಮನೆಲ್ಲ ಬೆಳೆಸ್ತಿದ್ದೀರಾ ಅನುಷ್ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಹೀರೋಗೆ ಒಳ್ಳೆ ಧೈರ್ಯ ಕೊಡ್ತಿದ್ದಾರೆ ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ನನ್ನ ಸೀನಿಯರ್ ತುಂಬಾ ಜನ ಇದ್ದಾರೆ ತುಂಬಾ ಒಳ್ಳೊಳ್ಳೆ ಆ್ಯಕ್ಟ್ ಮಾಡಿದ್ದಾರೆ ಯಾಕಂದರೆ ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿದೆ ಯಾವುದೊಂದು ಬಂದ್ ಹೋಗ್ತಿದೆ ಅಂದ್ರೂ ಕೂಡ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಈ ಮೂವಿ ಹೊಡಿತೀನಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ ಟೈಮಲ್ಲಿ ಅವ್ರಿಗೆ ಕಷ್ಟ ಥ್ಯಾಂಕ್ ಯು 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 ಸರಿನಾ ತುಂಬಾ ಚೆನ್ನಾಗಿದೆ ಈ ಮೂವಿ ಖಂಡಿತವಾಗಿ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಮ್ಮೆ ಪಡುವಂತ ಮೂವಿ ಆಗುತ್ತೆ ಧೈರ್ಯ ಸೌರತ ಸಾಧನಂ ಇದೇ ಫೆಬ್ರವರಿ ಇಪ್ಪತ್ ಮೂರಂದು ರಿಲೀಸ್ ಆಗ್ತಿದೆ ಎಲ್ಲರೂ ನೋಡಿ ನಮ್ಮನ್ನ ಹಾರೈಸಿ ಆನಂದ್ ಸಾರ್ ಗೆ ಹೇಳ್ಬೇಕು ಈ ಪಿಕ್ಚರ್ ಮಾಡಕ್ಕೆ థ్యాంక్స్ మార్సర్ జర్నీ తుంబా వర్షగల చిక్దాని ఈ ఫైట్ నా న్యాచురల్గా మార్క్ కంపోజ్ మార్కొంది నా ఉల్లాడది నాలుగు సైక్ మార్ నా సున్నా కార్డల్ నడుకొద సున్నా నేను ఫ్యాంట్ అవుతుంది అస్ ము ముళ్ళు చుచ్చతే అస్ ఈ బాడీ చుచ్చిరదే అస్ ఈ బాడి ఈ బాడీ చుచ్రే ఈ బాడీ అలా ఇల్ ఎలా ఆర్టిస్ట్ ఎలా బాడీ చుచ్చి ಎಲ್ಲ ಆರ್ಟಿಸ್ಟ್ ಎಲ್ಲ ಎಲ್ಲಾ ಚುಚ್ಚಿದೆ ಎಲ್ಲರೂ ತುಂಬಾ ಅವ್ರ ಪ್ರಾಣ ಕೊಟ್ಟು ನಾವ್ ಯಾವ ಶಾರ್ಟ್ ಹೇಳಿದ್ರು ಆಗಲ್ಲ ಅಂತ ಮಾಡಿದ್ರೆ ಈ ಎಷ್ಟು ಬಾಡಿಲ್ಗೆ ಥ್ಯಾಂಕ್ ಯು ಇದು ನಮ್ ಸಾಯಿ ಕುಮಾರ್ ಸರ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಫಾರ್ ಸಾಯ್ ಕುಮಾರ್ ಸರ್ ಈ ಪಿಕ್ಚರ್ ಕೊಟ್ಟಿದ್ಗೆ ಆನಂದ್ ಸರ್ ನಿಮ್ ಇಬ್ ಈ ಪಿಕ್ಚರ್ ನಾವು ಇಷ್ಟೊಂದು ಮಾಡಕ್ಕೆ ಆಮೇಲೆ ಎಲ್ಲ ನಿಮ್ಮ ಆಯ್ಕೆ ಎಲ್ಲಾ ಆರ್ಟಿಸ್ಟ್ ಒಳ್ಳೆ ಆರ್ಟಿಸ್ಟ್ ನಿಮ್ಮ ಅಸ್ಟೆಂಟ್ಸು ಆ ರಾಖಿ ಅವ್ರ ಇರ್ಬೋದು ಎಲ್ಲ ಬಂದಿದ್ರೆ ಗೊತ್ತಿಲ್ಲ ನಿಮ್ಮ ಅಷ್ಟು ಅವ್ರೂ ಸಹ ನನಗೆ ಅವ್ರ್ ಆಮೇಲೆ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಕ್ಯಾಮ್ರಾಮನ್ ಸರ್ ಎಕ್ಸಲೆಂಟ್ ಸರ್ ಎಲ್ಲಿದ್ದಾರೆ ನಮಸ್ತೆ ಸರ್ ಕ್ಯಾಮ್ರಾಮನ್ ಸರ್ಗೆ ಥ್ಯಾಂಕ್ ಯು ಸರ್ ಈ ಟೀಮ್ ಅಷ್ಟು ಈ ಬಾಡಿಯಲ್ಲಿ ಎಲ್ಲ ಕಡೆ ಫ್ಯಾನ್ ಬಿಚ್ಚ ಬಿಟ್ಟಿದ್ದೀವಿ ಫ್ಯಾನ್ ಬಿಚ್ಚು ತಿರುಗಿ ನೋಡಿದಾಗ ಅಷ್ಟು ಕಡೆ ಚುಚ್ಚಿದೆ ಎಲ್ಲ ಕಡೆ ಚುಚ್ಚಿದೆ ಮುಲ್ಲು ಅಷ್ಟೊಂದು ಕಷ್ಟಪಟ್ಟು ಫೈಟ್ ಮಾಡಿದ್ದಾರೆ ನೀವೆಲ್ಲ ಆರೈಸಬೇಕು ಈ ಪಿಕ್ಚರ್ ನೋಡಬೇಕು ಹಂಡ್ರೆಡ್ ಡೇಸ್ ಆಗ್ಬೇಕಂತ कलकत्ता में